ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಆರು ಎಂಟು ಮೂರು ಮೂರು ಎಂಟು ಒಂಬತ್ತು ಒಂಬತ್ತು ಅಥವಾ ಒಂಬತ್ತು ಒಂಬತ್ತು ಎಂಟು ಆರು ಒಂಬತ್ತು ಮೂರು ಮೂರು ಎರಡು ಒಂಬತ್ತು ಒಂಬತ್ತು.
ಇವತ್ತು ನಾವು ವೇಮಗಲ್- ಕುರುಗಲ್ ಪಟ್ಟಣ ಪಂಚಾಯಿತಿ ಚುನಾವಣೆ ಘೋಷಣೆ ಆಗಿದೆ. ನಾವು ಮೊನ್ನೆ ಶನಿವಾರ, ಭಾನುವಾರ, ಸೋಮವಾರ ಮೂರು ದಿವಸಗಳ ಕಾಲ ನಾನು, ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ನಮ್ಮ ಎಮ್ ಎಲ್ ಸಿ ಅನಿಲ್ ಅಣ್ಣವರು, ಸುದರ್ಶನ್ ಸರ್ ಅವರು, ನಾಗನಾಳ್ ಸೋಮಣ್ಣವರು, ಎಲ್ಲ ಹಿರಿಯ ಮುಖಂಡರು, ನಮ್ಮವರು ಎಲ್ಲ ಹಿರಿಯ ಮುಖಂಡರು ನಾವೆಲ್ಲರೂ ಸೇರಿ ಕ್ಯಾಂಡಿಡೇಟ್ಗಳನ್ನು ಸೆಲೆಕ್ಷನ್ ಮಾಡೋದಕ್ಕೋಸ್ಕರ ಗ್ರಾಮಗಳಿಗೆ ಹೋಗಿ ಅವರವರ ಅಭಿಪ್ರಾಯಗಳನ್ನು ನೀವೇ ತಿಳಿಸಬೇಕು, ಗ್ರಾಮದಲ್ಲಿ ಕ್ಯಾಂಡಿಡೇಟ್ ಆಗಬೇಕಂತ ಕೇಳಿದ್ದೀವಿ. ಎಲ್ಲರೂ ಅವರವರ ಅಭಿಪ್ರಾಯವನ್ನು ಆ ಜಾಗದಲ್ಲೇ ತಿಳಿಸಿದರು, ಅದು ನೀವು ನೋಡಿದ್ದೀರ. ಅದರ ಮೇಲೆ ನಾವು ಎಲ್ಲರನ್ನು ಕುಂಡ್ರಿಸ್ಕೊಂಡು ನಾವು ಪರಿಶೀಲನೆ ಮಾಡಿ ಯಾರು ಏನು ಹೆಂಗೆ ಅಂತೆಲ್ಲ ಪರಿಶೀಲನೆ ಮಾಡ್ತೀವಿ. ಅದರ ಮೇಲೆ ಅದನ್ನು ನಮ್ಮ ಹೈಕಮಾಂಡ್ಗೆ ಸಬ್ಮಿಟ್ ಮಾಡಿ ಹೈಕಮಾಂಡ್ನಿಂದ ಅನುಮೋದನೆ ತಗೊಂಡು ಮುಂದಿನ ಕ್ಯಾಂಡಿಡೇಟ್ಸನ್ನು ಅನೌನ್ಸ್ ಮಾಡ್ತೀವಿ. ಈಗಲೆಲ್ಲ ಇನ್ನೂ ಲೇಟ್ ಆಗುತ್ತೆ ಅದು. ಇವತ್ತು ಅದಾದಮೇಲೆ ನಾವು ಪ್ರಚಾರ ಸಮಯ ಇದನ್ನೇನು ಕ್ಯಾಂಡಿಡೇಟ್ ಸೆಲೆಕ್ಷನ್ಗೆ ಎಲ್ಲ ಊರುಗಳಿಗೂ ಎಲ್ಲ ವಾರ್ಡ್ಗೂ ಅಟೆಂಡ್ ಮಾಡಿದ್ವಿ. ಅಟೆಂಡ್ ಮಾಡಿದ್ಮೇಲೆ ಕೆಲವರು ನಮ್ಮ ಅಭಿವೃದ್ಧಿ ವಿಚಾರ ನೋಡಿ ಇವತ್ತು ಎಲ್ಲರೂ ಹೇಳಿದ್ರು, ವೇಮಗಲ್ ನರಸಾಪುರ ಯೋಜನಾ ಪ್ರಾಧಿಕಾರವನ್ನು ಮಾಡಿದ್ದೀರಾ, ಒಳ್ಳೆ ಅಭಿವೃದ್ಧಿ ಆಗುತ್ತೆ, ಒಳ್ಳೆ ದೊಡ್ಡದಾಗಿ ಅಭಿವೃದ್ಧಿ ಆಗುತ್ತೆ. ವೇಮಗಲ್ಗೆ ಏರ್ಬಸ್ ಹೆಲಿಕಾಪ್ಟರ್ ಕಂಪನಿಯನ್ನು ತಂದಿದ್ದೀರಾ. ಇನ್ನು ಇವತ್ತು ನೀವು ನೋಡ್ಬೋದು, ವೇಮಗಲ್ ಇಂಡಸ್ಟ್ರಿಯಲ್ ಏರಿಯಾ ಅನೌನ್ಸ್ ಆಗಿ ಹತ್ತು ಹದಿನ ಹನ್ನೆರಡು ಹದಿಮೂರು ವರ್ಷ ಆಯಿತು. ಯಾಕೆ ಯಾವತ್ತಿಂದ ರೋಡ್ಗಳು ಹಾಕಿಲ್ಲ, ಯಾವುದು ಹಾಕಿಲ್ಲ, ಯಾಕೆ ಡೆವಲಪ್ಮೆಂಟ್ ಮಾಡಿಲ್ಲ, ಇವಾಗಲೇ ಯಾಕೆ ಆಗ್ತಾ ಇದೆ ಅದೆಲ್ಲ? ನಾವೆಲ್ಲ ಹೋಗಿ ಕಾಲೋ ಕೈಯೋ ಹಿಡಿದು ಆ ಕೆಲಸಗಳೆಲ್ಲ ಮಾಡಿಸ್ತಾ ಇದ್ದೀವಿ. ಇದನ್ನೆಲ್ಲ ನಮ್ಮ ನಾಯಕರುಗಳು, ವೇಮಗಲ್ಲಿರ್ತಕ್ಕಂಥ ಎಲ್ಲ ನಮ್ಮ ನಾಯಕರುಗಳು ಸೇರಿ ನಾವು ಈ ಅಭಿವೃದ್ಧಿ ಜೊತೆಗೆ ಕೈ ಜೋಡಿಸ್ತೇವೆ, ನಾವು ನಿಮ್ಮ ಜೊತೆಗಿರ್ತೀವಿ ಅಂತ ಇವತ್ತು ನಮ್ಮ ಕುರುಬರಳ್ಳಿ ಕುಮಾರ್ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಆಮೇಲೆ
ಮಾಜಿ ಮುನ್ರಾಜು,
ಮುನ್ರಾಜು ಬೆಟ್ ಬೆಟ್ಟಸ್ಪುರ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಅವರು, ನವೀನು ಗ್ರಾಮ ಪಂಚಾಯತಿ ಸದಸ್ಯರು ನವೀನು, ಇವರೆಲ್ಲರೂ ಅವರ ಗುಂಪು.
ನವೀನ್, ಗ್ರಾಮ ಪಂಚಾಯತ್
ಇವಾಗ ಏನು ಹೇಳಿದೆ, ಇವರು ಅವರ ಬೆಂಬಲಿಗರು, ಅವರ ನಾಯಕರು, ಅವರ ಫುಲ್ಲು ಅವ್ರಿಗೆ ಏನು ಅವ್ರಿಗೆ ಕ್ಲೋಸೆಸ್ಟ್ ಜೊತೆಯಲ್ಲಿರ್ತಾರೋ ಅವರೆಲ್ಲರೂ ಇವತ್ತು ನಮ್ಮ ಜೊತೆಗೆ ಸೇರ್ಪಡೆ ಆಗಿದ್ದಾರೆ.
ಬೆಂಬಲಿಗರು,
ನಾನು ಅವ್ರಿಗೆ ಹೇಳಿದ್ದೀನಿ, ಗೌರವಯುತವಾಗಿ, ನ್ಯಾಯಯುತವಾಗಿ, ಸಂವಿಧಾನಬದ್ಧವಾಗಿ ನೀವು ಬಂದಿರೋದ್ರಿಂದ ಆ ಗೌರವ, ಆ ನ್ಯಾಯ, ಆ ನೀತಿ, ಧರ್ಮವನ್ನು ನಾನು ಕಲ್ಪಿಸೋದಕ್ಕೆ ಸಿದ್ಧವಾಗಿದ್ದೀನಿ ಅಂತೇಳಿ ಎಲ್ಲ ಜನಗಳ ಮುಂದೆ ಹೇಳಿದ್ದೀನಿ. ಅದೇ ರೀತಿಯಲ್ಲಿ ನಡ್ಕೊಂಡು ಹೋಗ್ತೀವಿ ನಾವೆಲ್ಲರೂ ಅಷ್ಟೇ. ನಾನಾಗ್ಬೋದು, ನಮ್ಮ ಬ್ಲ್ಯಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗ್ಬೋದು, ಎಮ್ ಎಲ್ ಸಿ ಅನಿಲ್ ಆಗ್ಬೋದು, ಸುದರ್ಶನ್ ಸರ್ ಆಗ್ಬೋದು, ಕೃಷ್ಣ ಬೈರೇಗೌಡರಾಗ್ಬೋದು, ನಮ್ಮ ಇನ್ಚಾರ್ಜು ಉಸ್ತುವಾರಿ ಮಂತ್ರಿಗಳಾದಂಥ ಬೈರತಿ ಸುರೇಶ್ ಅಣ್ಣವರಾಗ್ಬೋದು, ನಜೀರ್ ಅಣ್ಣ ಅವರಾಗ್ಬೋದು, ನಾವೆಲ್ಲರೂ ಗೌರವಯುತವಾಗಿ ಎಲ್ಲರೂ ನಡ್ಕೊಂಡು ಹೋಗ್ತೀವಿ, ನಿಮ್ಮ ಜೊತೆಯಲ್ಲಿರ್ತೀವಿ, ಎಲ್ಲ ವಿಚಾರದಲ್ಲಿ ನಾವು ಜೊತೆಯಲ್ಲಿರ್ತೀವಿ ಅಂತ ಹೇಳಿದ್ದಾರೆ. ಆಯಿತು ಅಂತ ಒಪ್ಕೊಂಡು ನಮ್ಮ ಪಕ್ಷಕ್ಕೂ ಸೇರಿದರೆ ತುಂಬ ಸಂತೋಷ ಆಗಿದೆ, ಖುಷಿಯಾಗಿದೆ. ನಾವು ಈ ಚುನಾವಣೆಯನ್ನು ಗೆಲ್ಲೋದಕ್ಕೆ ಮುನ್ಸೂಚನೆ ಇದೆಲ್ಲ, ನಮ್ಮನ್ನು ಇಷ್ಟಪಟ್ಟು ಬರೋದು ಮುನ್ಸೂಚನೆ. ನಾವು ಕಷ್ಟಪಟ್ಟು ಯಾರನ್ನೂ ಹೇಳ್ಕೊಂಡು ತೊಂದರೆ ಕೊಟ್ಟು ಕಷ್ಟಪಟ್ಟು ಯಾರನ್ನೂ ಹೇಳ್ಕೊಳ್ತಾ ಇಲ್ಲ. ಅವರಾಗಿ ಇಷ್ಟಪಟ್ಟು ನಮ್ಮ ಹತ್ರ ಬರ್ತಾ ಇದ್ದಾರೆ, ನಾವಾಗಿ ಇಷ್ಟಪಟ್ಟು ಅವ್ರ ಹತ್ರ ಹೋಗ್ತಾ ಇದ್ದೀವಿ. ಅವರು ಇಷ್ಟಪಟ್ಟಿದ್ದಾರೆ, ನಾವು ಇಷ್ಟಪಟ್ಟಿದ್ದೀವಿ, ಈ ರೀತಿಲಿ ಹೋಗ್ತಾ ಇದ್ದೀವಿ. ನಮಗೆ ಈ ಚುನಾವಣೆ ಗೆಲ್ಲೋದಕ್ಕೆ ಇದು ಮುನ್ಸೂಚನೆ ಅಂತ. ನಾವು ಯಾವತ್ತು ಬಂದು ವೇಮಗಲ್ಲಲ್ಲಿ ನಾವು ಒಂದು ಮೀಟಿಂಗ್ ಅಂತ ಮಾಡಿದ್ರೆ ಮಳೆ ಬರುತ್ತೆ ನಮಗೆ, ಮಳೆ ಬರುತ್ತೆ. ಅಂದರೆ ಮಳೆ ಅಂದರೆ ನಮ್ಮನ್ನು ಓಡಿಸುವಂಥ ಮಳೆ ಬರೋದಿಲ್ಲ, ನಮ್ಮನ್ನು ಕುತ್ಕೊಳ್ಳುವಂಥ ಮಳೆ ಬರುತ್ತೆ, ಆಶೀರ್ವಾದ ಮಳೆ, ಆಶೀರ್ವಾದ ಮಳೆ ಬರುತ್ತೆ. ಅದು ನಮಗೆ ಈ ಚುನಾವಣೆ ಸ್ಟಾರ್ಟ್ ಆದಮೇಲೆ ಅದೊಂದು ನಮಗೆ ಮುನ್ಸೂಚನೆಗಳು ಚೆನ್ನಾಗಿ ಸಿಗ್ತಾ ಇದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಇನ್ನೂ ಮಾಡಿ.
ಇನ್ನು ಮಾಡಿಲ್ಲ ಯಾರು ಜೆ ಡಿ ಎಸ್ಸು ಅವರೂ ಇವತ್ತಿಂದ ಏನೋ ಕ್ಯಾಂಡಿಡೇಟ್ ಸೆಲೆಕ್ಷನ್ ಇಲ್ಲ ಪ್ರಚಾರನೋ ಗೊತ್ತಿಲ್ಲ ನಮಗೆ. ಊರೂರು ಓಡಾಡ್ತಾ ಇದ್ದಾರೆ, ಅವರು ಓಡಾಡ್ತಾ ಇದ್ದಾರೆ, ಅರ್ಜಿಗಳು ಕೊಟ್ಕೊಂಡು ಎಲ್ಲರಿಗೂ ಓಡಾಡ್ತಾ ಇದ್ದಾರೆ. ಸಂತೋಷ. ಇವಾಗ ನೋಡಿ, ಅವರ ಆಸೆ ಅವ್ರದ್ದು, ನಮ್ಮ ಆಸೆ ನಮ್ಮದು. ಫೈನಲ್ ಆಗಿ ತೀರ್ಮಾನ ಮಾಡೋರು ಮತಬಾಂಧವರು, ಲೀಡರ್ಸು, ಊರುಗಳಲ್ಲಿರೋರು, ವಾರ್ಡ್ಗಳಲ್ಲಿರೋರು, ಇವರೆಲ್ಲ ತೀರ್ಮಾನ ಮಾಡ್ತಾರೆ ಯಾರು ಗೆಲ್ಲಬೇಕು, ಯಾರು ಸೋಲ್ಬೇಕು ಅಂತ. ನಾನು ಇಲ್ಲಿ ಬಂದು ಚುನಾವಣೆಗೆ ಬಂದಾಗ ಯಾರು ನನ್ನನ್ನು ಗೆಲ್ತಾರೆ ಅಂತ ಹೇಳಿಲ್ಲ. ಕೆಲವರು ನಮ್ಮ ಮಾಧ್ಯಮ ಸ್ನೇಹಿತರು, ಪತ್ರಕರ್ತರ ಸ್ನೇಹಿತರು, ಸರ್ ಕಷ್ಟ ಇದೆ, ನೀವು ಏನಕ್ಕೆ ಬರ್ತಾ ಇದ್ರು, ನಮಗೆ ಒಂಥರ ಇದೆ ಅಂತ ಹೇಳಿದ್ರು. ನೋಡಿ, ಹೈಕಮಾಂಡ್ ಹೇಳಿದೆ ಹೋಗಬೇಕು ಅಂತ ಹೇಳಿದರೆ ಬಂದಿದ್ದೀನಿ, ಏನಾಗುತ್ತೋ ಅದರಲ್ಲಿ ನೀರೋ ಬಾವಿನೋ ಆಸಿಡೋ ಏನೋ ಬಂದು ಪಲ್ಟಿ ಹೊಡೆದು ಆಚೆ ಬರ್ತೀನಿ, ನನಗೆ ಆ ನಂಬಿಕೆ ಇದೆ ಅಂತ ಹೇಳಿದೆ.
ಸಾರ್ ನಿಮ್ಮನ್ನು ಕೋಲಾರಲ್ಲಿ ಹಂಗೆ ಮಾಡಿಬಿಡ್ತಾರೆ, ಹಿಂಗೆ ಮಾಡಿಬಿಡ್ತಾರೆ, ಏನು ಮಾಡ್ತಾರೆ ಮಾಡಲಿ ಬಿಡಿ, ಪರವಾಗಿಲ್ಲ, ತೊಂದರೆ ಇಲ್ಲ, ನಾನು ಅದನ್ನು ಫೇಸ್ ಮಾಡೋಕ್ಕೆ ಸಿದ್ಧವಾಗಿದ್ದೀನಿ ಅಂತೇಳಿ ಬಂದು ಹಂಗೆ ಮಾಡ್ತೀನಿ ಏನೋ ಹೊಡಿತಾರೆ ಬಡಿತಾರಲ್ಲ, ನಿಮ್ಮನ್ನು ಸೋಲ್ಸ್ಬಿಡ್ತಾರೆ, ನಿಮಗೆಲ್ಲ ಇದು ಮಾಡಿಬಿಡ್ತಾರೆ ಹಂಗೆ ಹೇಳಿದ್ದವರು. ಆಯ್ತು ಬರಲಿ ಬಿಡಿ, ನಾನು ಅದನ್ನು ಫೇಸ್ ಮಾಡ್ತೀನಿ, ಪರವಾಗಿಲ್ಲ, ತೊಂದರೆ ಇಲ್ಲ ಅಂತೇಳಿ ಬಂದೆ. ಇದು ಅಷ್ಟೇ. ಆವತ್ತು ನಾನು ಏನು ಹೇಳಿದ್ರು, ಟಿ ವಿಗಳಲ್ಲೆಲ್ಲ ನನ್ನನ್ನು ಏನೂ ಇಲ್ಲ ಅಂತ ಹೇಳಿದ್ರು, ಏನೂ ಇಲ್ಲ, ಅವ್ರು ಗೆದ್ಬಿಟ್ರು ಇವ್ರು ಗೆದ್ಬಿಟ್ರು ಅಂತ ಹೇಳಿದ್ರು. ಜನ ಬಿಟ್ಕೊಟ್ಟ ನನ್ನನ್ನು, ಜನ ಬಿಟ್ಕೊಟ್ಟಿಲ್ಲ ನನ್ನನ್ನು. ಆವತ್ತು ಇವತ್ತು ನಾವು ಎಷ್ಟೋ ಇವಾಗ ಸೇರಿದ್ರಲ್ಲ ನಮ್ಮ ಜೊತೆಯಲ್ಲಿ, ಅವ್ರು ಹೇಳ್ತಾ ಇದ್ರು ನನಗೆ, ಸಾರ್ ನಮ್ಮ ಅಣ್ಣನ ಎಷ್ಟೋ ಹೇಳ್ದೆ ನಿಮಗೆ ಓಟ್ ಹಾಕಿದ್ದು, ನಮ್ಮ ಮಿಸ್ಸಸ್ ನಿಮ್ಗೆ ಓಟ್ ಹಾಕಿದ್ದಾರೆ ಹಿಂಗೆ ಅಂತ ಅವರೇ ಹೇಳ್ತಾ ಇದ್ರು ಪಾಪ. ಅಂದರೆ ನನ್ನನ್ನು ನೋಡದೇ ಇದ್ರೂ ನನ್ನ ಮೇಲೆ ಪ್ರೀತಿಗೋಸ್ಕರ ಓಟ್ ಹಾಕಿದ್ದಾರೆ, ನನ್ನನ್ನು ಗೆಲ್ಲಿಸಿದ್ದಾರೆ. ನಾವು ರೂರಲ್ಲೇ ಈಕ್ವಲಾಗಿ ಓಟ್ ತೊಗೊಂಡಿದ್ದು ಎರಡು ಸಾವಿರದ ನೂರ ತೊಂಬತ್ತು ಓಟೆ ನಾನು ಕಮ್ಮಿ ಬಂದಿರೋ ಸೆಕೆಂಡ್ ಪ್ಲೇಸ್ ನಾನು ರೂರಲ್. ಟೌನಿಗೆ ಬಂದಮೇಲೆ ನಮ್ದು ಜಾಸ್ತಿ ಆಯಿತು. ಆ ರೀತಿಲಿ ಇವಾಗಲೂ ಅದೇ ಆಗುತ್ತೆ. ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯತಿ ಏನಿದೆಯೋ ಈ ಪಟ್ಟಣ ಪಂಚಾಯತಿಲಿ ಅದ್ಭುತವಾದಂಥ ಒಂದು ಮೆಜಾರಿಟಿಲಿ ನಾವು ಗೆದ್ದೇ ಗೆಲ್ತೀವಿ. ಆಮೇಲೆ ನಾವು ಎಂಟು ಗೆಲ್ತೀವಿ, ಒಂಬತ್ತು ಗೆಲ್ತೀವಿ, ಹತ್ತು ಗೆಲ್ತೀವಿ, ಇಪ್ಪತ್ತು ಗೆಲ್ತೀವಿ ಅಂತೆಲ್ಲ. ನಾವು ಹದಿನೇಳಿಗೆ ಹದಿನೇಳು ಗೆಲ್ಲಬೇಕು ಅನ್ನೋದು ನಮ್ಮ ಟಾರ್ಗೆಟು, ಗೆಲ್ತೀವಿ. ಈ ಪಟ್ಟಣ ಪಂಚಾಯತಿ ಹದಿನೇಳು ವಾರ್ಡ್ಗೆ ಏನು ಬರ್ಸಿ ಇವತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಏನು ಸುರೇಶ್ ಅಣ್ಣ ಅವರು ಇದ್ದಾರೆ, ಅವ್ರ ಡಿಪಾರ್ಟ್ಮೆಂಟಿಗೆ ಬರುವಂಥದ್ದು ಪಟ್ಟಣ ಪಂಚಾಯತಿ, ಗ್ರಾಮ ಪಂಚಾಯತಿ, ಇದು ನಾವು ನಗರಸಭೆ ನಗರಸಭೆಗಳು ಇವೆಲ್ಲ ಬರೋದು ಆಯಿತಾ. U D department, urban development department. Suresh ಅಣ್ಣ ಅವರೇ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿರೋದ್ರಿಂದ ಟೋಟಲಾಗಿ ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯತಿಯನ್ನು ಈಗಲೇ ಇದರ ವ್ಯಾಪ್ತಿ ಏನಿದೆಯೋ ಈ ವ್ಯಾಪ್ತಿ ಎಲ್ಲ ಫುಲ್ಲು ಬಂದು U G D lines first ಮಾಡಿಸ್ಬೇಕು. ಆಮೇಲೆ ಆಮೇಲೆ ಮಾಡೋಕ್ಕಾಗೋದಿಲ್ಲ. First U G D lines ಮಾಡಿಸ್ಬೇಕು, ಆಮೇಲೆ ವಾಟರ್ ಪೈಪ್ ಲೈನ್ಸ್ ಮಾಡಿಸ್ಬೇಕು ಫುಲ್ಲು. ಯಾಕಂದರೆ ಕೆ ಸಿ ವಿಯಲ್ಲಿ ನೀರು ಬರುತ್ತೆ ನಮಗೆ ಡ್ರಿಂಕಿಂಗ್ ವಾಟರ್ಗೆ. ಆವತ್ತು ನಮ್ಮ ವಾಟರ್ ಪೈಪ್ ಲೈನ್ ಇದು ಎತ್ತಿನ ಹೊಳೆ ನೀರು, ಎತ್ತಿನ ಹೊಳೆ ನೀರು ಬರುತ್ತೆ ಡ್ರಿಂಕಿಂಗ್ ವಾಟರು.
ಇದೆಲ್ಲ ಎಚ್ ಎನ್ ಇದು ಎತ್ತಿನ ಹೊಳೆ.
ಎತ್ತಿನ ಹೊಳೆ ಬಂದಾಗ ನಮಗೆ ಅದನ್ನು ಸಪ್ಲೈ ಮಾಡೋದಕ್ಕೆ ನಮಗೆ ಅವಕಾಶ ಆಗಬೇಕು. First U G D water lines ದೊಡ್ಡದಾಗಿ ವಾಟರ್ ಲೈನ್ಸ್ ಮಾಡ್ಕೋಬೇಕು, ಅದಕ್ಕೆ ಸಂಬಂಧಪಟ್ಟಂಗೆ ಟ್ಯಾಂಕ್ಸ್ ಮಾಡ್ಕೋಬೇಕು, ಅದನ್ನು ರೆಡಿಯಾಗಿ ಇಟ್ಕೋಬೇಕು ನಾವು. ಆಮೇಲೆ ರೋಡ್ಸು ಎಲ್ಲ ಡೆವಲಪ್ಮೆಂಟ್ ಮಾಡೋದು ಅಲ್ಲೇ. ನಮ್ಮ ಸುರೇಶ್ ಅಣ್ಣವ್ರು ಅದೇ ಡಿಪಾರ್ಟ್ಮೆಂಟ್ ಇರೋದ್ರಿಂದ ನಮ್ದೇನು ದುಡ್ಡು ತೊಗೊಳ್ಳೋದು ದೊಡ್ಡ ವಿಚಾರ ಅಲ್ಲ, ದುಡ್ಡು ತೊಗೊಳ್ತೀವಿ, ಏನು ಸಮಸ್ಯೆ ಇಲ್ಲ. ಈಗಲೂ ಐದು ಕೋಟಿ ರೂಪಾಯಿ ಹಾಕಿದ್ದೇವೆ, ಈಗಲೂ ಐದು ಕೋಟಿ ರೂಪಾಯಿ ಪಟ್ಟಣ ಪಂಚಾಯತ್ ಹಾಕಿದ್ದೀವಿ. ಯೋಜನಾ ಪ್ರಾಧಿಕಾರವನ್ನು ಮಾಡಿದ್ದೀವಿ. ಯೋಜನಾ ಪ್ರಾಧಿಕಾರದ ಮೊದಲನೇ ಸಭೆಯನ್ನು ಮಾಡಿದ್ದೀವಿ ನಾವು. ಮೊದಲನೇ ಸಭೆ ಇವಾಗ ಯಾರಂದರೆ ಅವ್ರು ಇಷ್ಟ ಬಂದಂಗೆಲ್ಲ ಮನೆಗಳು ಕಟ್ಟೋಕ್ಕಾಗಲ್ಲ, ಇಷ್ಟ ಬಂದಂಗೆಲ್ಲ ಬಿಲ್ಡಿಂಗ್ಗಳು ಕಟ್ಟೋಕ್ಕಾಗೋದಿಲ್ಲ. ಯೋಜನೆ ಪ್ರಾಧಿಕಾರದ ನೀವು ಅನುಮತಿ ತೊಗೊಂಡ್ರೆ ನಿಮ್ಗೆ ಕರೆಂಟ್ ಕೊಡೋದು, ಅನುಮತಿ ಕೊಡಬೇಕು, ಇದೆಲ್ಲ ಇದೆ. ಯೋಜನಾ ಪ್ರಾಧಿಕಾರ ಮಾಡಿದ್ದೀವಿ. ಆಮೇಲೆ ಡೆವಲಪ್ಮೆಂಟ್ ವಿಚಾರದಲ್ಲಿ ನಾವೆಲ್ಲಿ ಹಿಂದೆ ಹೋಗ್ತಾ ಇಲ್ಲ. ಆಮೇಲೆ road, highway road, Devanahalli, Vijayapura, Jangamakote, H cross, Vemagallu, Kolar ನಮ್ಮ ಎಸ್ ಪಿ ಮನೆ ಸ್ಟ್ರೈಟು. ಆಮೇಲೆ ವೇಮಗಲ್ಲಿಂದ ನರಸಾಪುರ, ಮಾಲೂರು, ಹೊಸೂರು ಬಾರ್ಡ್ರು, ಮಾಲೂರಿಂದ ಹೊಸಕೋಟೆಗೆ ಒಂದು ರೋಡು. ಇದೆಲ್ಲ ಬಂದ್ಬಿಟ್ಟು ಮೂರು ಸಾವಿರದ ಇನ್ನೂರು ಕೋಟಿದು ರೋಡ್ಸು ಎಲ್ಲ ಆಗಿದೆ. ಟೆಂಡರ್ಗಳು ಆಗೋಗಿದ್ದಾವೆ, ಓಪನ್ ಆಗಿರ್ಬೇಕು, ಟೆಂಡರ್ ಓಪನ್ ಆಗಿದೆ, ಅದು ಯಾರಿಗಾಗಿದೆಯೋ ಗೊತ್ತಿಲ್ಲ, ಟೆಂಡರು ಓಪನ್ ಆಗಿದೆ. ಇಷ್ಟಲ್ಲೇ ಸಿ ಎಮ್ ಮಾನ್ಯ ಮುಖ್ಯಮಂತ್ರಿಗಳನ್ನ, ನಮ್ಮ ಡೆಪ್ಟಿ ಸಿ ಎಮ್ಮನ್ನು, ನಮ್ಮ ಸುರೇಶ್ ಅಣ್ಣ ಅವರನ್ನು, ಜಾರಕಿಹೊಳಿ ಸಾಹೇಬ್ರನ್ನ ಕರೆದು ಅದನ್ನು ಪೂಜೆ ಮಾಡಿ ರೋಡು ಸ್ಟಾರ್ಟ್ ಮಾಡ್ತೀವಿ. ಅದು ಬ್ಯಾಚ್ ಬ್ಯಾಚಾಗಿ ಮಾಡಿದರೆ ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದಾರೆ, ಜಲ್ದಿ ಕೆಲಸ ಆಗೋ ಥರ ಮಾಡಿದ್ದಾರೆ.